ಹಲೋ ಎವ್ರಿವನ್, ನಾನು Sujatha. Welcome to my channel. ಇವತ್ತು ನಾನು ನಿಮ್ಮ ಜೊತೆ ಒಂದು ಮಾವಿನಕಾಯಿಯಿಂದ ಮಾಡುವಂಥ ಚಟ್ನಿ ರೆಸಿಪಿನ ಶೇರ್ ಮಾಡ್ಕೊತಿದ್ದೀನಿ. ಸೊ ಈಗ ಆಲ್ಮೋಸ್ಟ್ ನಾನು ಅಂದರೆ ಎಲ್ಲ ರೆಸಿಪಿನೂ ಮಾವಿನಕಾಯಿಂದನೇ ಮಾಡ್ತಿದ್ದೀನಿ. ಅಂದರೆ ಸೀಸನ್ ಅಲ್ವಾ, ಅಂದರೆ ಸೀಸನ್ ಇರಬೇಕಾದ್ರೆ ಈ ಥರದ್ದೆಲ್ಲ ಐಟಮ್ ಮಾಡ್ಕೊಂಡು ತಿಂದರೆ ಅಂದರೆ ತುಂಬ ಡೆಲಿಷಿಯಸ್ ಆಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಇವತ್ತು ನಾನು ಸಿಂಪಲಾಗಿ ಚಟ್ನಿನ ಹೇಗೆ ಮಾಡೋದು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ರೆಸಿಪಿ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ವೀಡಿಯೋಸ್ನ ಫಸ್ಟ್ ಟೈಮ್ ನೋಡ್ತಿರೋರು, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರು ಖಂಡಿತ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. ಬನ್ನಿ, ಇವತ್ತು ನಾನಿಲ್ಲಿ ಮಾವಿನಕಾಯಿ ಚಟ್ನಿ ಮಾಡೋಕ್ಕೆ 2 ಮಾವಿನಕಾಯಿ ತೊಗೊಂಡಿದ್ದೀನಿ. ಅಂದರೆ ತೋತಾಪುರಿ ಕಾಯಿ ತೊಗೊಂಡಿದ್ದೀನಿ. ಮತ್ತು ಸೈಜು ಅಷ್ಟೇ, ಇದು ಮೀಡಿಯಮ್ ಸೈಜ್ ಇದೆ ಮಾವಿನಕಾಯಿ. ಸೊ 2 ಮಾವಿನಕಾಯಿನ ಚೆನ್ನಾಗಿ ಅಂದರೆ ಸಿಪ್ಪೆ ಎಲ್ಲ ತಕ್ಕೊಂಡ್ಬಿಡ್ತೀನಿ, ತೊಳೆದಿಟ್ಟಿದ್ದೀನಿ. ತೊಳೆದ್ಬಿಟ್ಟು ಸಿಪ್ಪೆ ಎಲ್ಲ ತೆಗಿತಿದ್ದೀನಿ. ಸಿಪ್ಪೆ ಯಾಕೆ ತೆಗಿಬೇಕು ಅಂದರೆ ಸಿಪ್ಪೆ ಇದ್ದರೆ ಸ್ವಲ್ಪ ಕಹಿ ಬರುತ್ತೆ ಚಟ್ನಿ. ಸೊ ಹಾಗಾಗಿ ಸಿಪ್ಪೆ ತಕ್ಕೊಂಡ್ಬಿಟ್ರೆ ಆ ಒಗರು ಹೋಗುತ್ತೆ, ಹುಳಿ ಮಾತ್ರ ಉಳ್ಕೊಳುತ್ತೆ. ಸೊ ಹಾಗಾಗ್ಬಿಟ್ಟು ಅದನ್ನು ಸಿಪ್ಪೆ ತೆಗ್ದೆ. ಸಿಪ್ಪೆ ತೆಗ್ದಾದ್ಮೇಲೆ ಇದನ್ನು ಒಂದು ರಫ್ ಆಗಿ ಕಟ್ ಮಾಡ್ಕೊತೀನಿ. ರಫಾಗಿ ಕಟ್ ಮಾಡ್ಕೊಳೋದ್ರಿಂದ ಈಸಿಯಾಗಿ ಗ್ರೈಂಡ್ ಆಗುತ್ತೆ ಅಂತಷ್ಟೇ. ಚಟ್ನಿಗೆ ಮಾವಿನಕಾಯಿನೂ ಅಷ್ಟೇ, ತುಂಬ ಹುಳಿ ಇರೋ ಮಾವಿನಕಾಯಿ ತೊಗೋಬಾರ್ದು, ಸ್ವಲ್ಪ ಸ್ವೀಟ್ ಇರೋದು. ಅಂದರೆ ತೋತಾಪುರಿ ಕಾಯಿ ಬೆಸ್ಟ್ ಕಾಯಿ ಇದು ಚಟ್ನಿಗೆ. ಸೊ ನೋಡಿ, ಕಟ್ ಮಾಡಿದ್ದಾಯ್ತು. ಈ ಕಟ್ ಮಾಡಿರೋನ ಎಲ್ಲದನ್ನೂ ನೀಟಾಗಿ ಮಿಕ್ಸಿ ಜಾರ್ಗೆ ಹಾಕೊತಿದ್ದೀನಿ ನಾನು. ಈ ಮಿಕ್ಸಿ ಜಾರ್ಗೆ ಹಾಕೊಂಡು ಇದ್ರ ಜೊತೆಗೆ 1.5 ಸ್ಪೂನಷ್ಟು ನಾನು ಉಪ್ಪು ಹಾಕೊತಿದ್ದೀನಿ, ಟೀ ಸ್ಪೂನಷ್ಟು. ಮತ್ತು ಇದ್ರ ಜೊತೆಗೆ 1 ಸ್ಪೂನಷ್ಟು ಮೆಂತ್ಯ ಹಾಕೊತಿದ್ದೀನಿ, ಮೆಂತ್ಯ ಕಾಳು. ಅಂದರೆ ಇದನ್ನೇನು ಹುರಿದಿಲ್ಲ ನಾನು, ಆಸ್ it is ಹಾಗೇನೆ ಹಾಕಿದ್ದೀನಿ. ಮತ್ತು 1.5 ಸ್ಪೂನಷ್ಟು ಬೆಲ್ಲ ಕೂಡ ಹಾಕೊತಿದ್ದೀನಿ. ಮತ್ತು ನಾನು ಇಲ್ಲಿ ಖಾರಕ್ಕೆ ಬ್ಯಾಡಗೆ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಬ್ಯಾಡಗೆ ಮೆಣಸಿನ್ಕಾಯಿ ಒಂದು 7ರಿಂದ 8 ತೊಗೊಂಡಿದ್ದೀನಿ. ಮತ್ತು ಸಣ್ಣ ಮೆಣಸಿನ್ಕಾಯಿ ಕೂಡ ಆ್ಯಡ್ ಮಾಡಿದ್ದೀನಿ, ಒಂದು 5ರಿಂದ 6 ಸಣ್ಣ ಮೆಣಸಿನ್ಕಾಯಿ ಕೂಡ ಆ್ಯಡ್ ಮಾಡಿದ್ದೀನಿ. ಸೊ ಎರಡು ಮಿಕ್ಸ್ ಮಾಡಿ ಹಾಕೋದ್ರಿಂದ ಖಾರ ಪ್ಲಸ್ ಕಲರ್ ಎರಡೂ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಮತ್ತು ಇದ್ರ ಜೊತೆಗೆ ಒಂದು ಅರ್ಧ ಕಪ್ಪಷ್ಟು ಕೊಬ್ಬರಿ ಕೂಡ ಹಾಕಿದ್ದೀನಿ. ಎಲ್ಲದನ್ನೂ ಒಟ್ಟಿಗೆ ರುಬ್ಬಿದ್ರೆ, ನೀರೇನು ಆ್ಯಡ್ ಮಾಡಿಲ್ಲ, ಹಾಗೇನೆ ರುಬ್ಕೊಂಡಿದ್ದೀನಿ. ನೋಡಿ, ಚಟ್ನಿ ರೆಡಿ ಇದೆ, ಮಾವಿನಕಾಯಿ ಚಟ್ನಿ. ಇದಕ್ಕೊಂದು ಒಗ್ಗರಣೆ ಕೂಡ ಹಾಕ್ತಿದ್ದೀನಿ. ಸೊ 1 ಟೇಬಲ್ ಸ್ಪೂನ್ ಎಣ್ಣೆ ಜೊತೆ ಸಾಸಿವೆ, ಕರ್ಬೇವಿನ ಸೊಪ್ಪು ಮತ್ತು ಒಂದು ಮೆಣಸಿನ್ಕಾಯಿ ಒಂದು ಹಾಕ್ಬಿಟ್ಟು ಹಾಕಿದ್ದೀನಿ. ಅಂದರೆ ನೀವು ಚಟ್ನಿನ ಇದನ್ನು ಅಂದರೆ ನೀವು ರೊಟ್ಟಿ, ಚಪಾತಿ ಜೊತೆ ಯಾವುದ್ರ ಜೊತೆನಾದ್ರು ತಿನ್ಬೋದು. ಹಾಗೆ ತಿನ್ನೋಕ್ಕೂ ತುಂಬ ಚೆನ್ನಾಗಿರುತ್ತೆ. ಅನ್ನದ ಜೊತೆ ಅಂತೂ ಸೂಪರ್ ಆಗಿರುತ್ತೆ. ಬಿಸಿ ಅನ್ನದ ಜೊತೆ ನೀವು ಸ್ವಲ್ಪ ತುಪ್ಪ ಹಾಕೊಂಡ್ಬಿಟ್ಟು ಚಟ್ನಿ ಹಾಕ್ಕೊಂಡು ಚಟ್ನಿ ಕಲ್ಸ್ಕೊಂಡು ತಿಂತಾ ಇದ್ರೆ, ಅಂದರೆ ಹೇಳಿದ್ನಲ್ಲ, ಹುಳಿ, ಉಪ್ಪು, ಖಾರ ಎಲ್ಲ ಮಿಕ್ಸಲ್ಲಿ ಸೂಪರಾಗಿರುತ್ತೆ. ನೀವು ಈ ರೆಸಿಪಿನ ಟ್ರೈ ಮಾಡಿ ಮತ್ತು ಹೇಗೆ ಬಂತು ಅಂತ ಕಾಮೆಂಟ್ ಮಾಡಿ. ರೆಸಿಪಿ ಇಷ್ಟ ಆಗಿದ್ರೆ ವಿಡಿಯೋ ಲೈಕ್ ಮಾಡಿ. Thanks for watching this video. Take care. Bye.